ಜನ ಹೋಗ್ತಾ ಇರೋದು, ಎಲ್ಲರೂ ಒಟ್ಟಾಗಿ ಹೋಗಿ ನಾವು ಬೆಂಬಲ ಕೊಡಬೇಕಾಗಿರೋದ್ರಿಂದ ಸತ್ಯ ಇರೋದ್ರಿಂದ ಅಲ್ಲಿ. ಅದಕ್ಕೆ ನಿಮಗೆ ಮೊದಲನೇ ನಾನು ಹೇಳಿದ್ದು, ಸಾಮಾನ್ಯ ಜನ ಯಾರನ್ನೇ ಕೇಳಿ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಅಂತ ನೀವು ಕೇಳಿದ್ದೀರಾ ಕೇಳಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಮಂಜುನಾಥ ಸ್ವಾಮಿ ಬಕ್ ಸ್ವಾಮಿ ಬಗ್ಗೆ ಎಲ್ಲರೂ ಅಪಾರವಾದಂಥ ಗೌರವ ಇರೋದ್ರಿಂದ, ಮಂಜುನಾಥ ಸ್ವಾಮಿ ಜಾಗದಲ್ಲಿ ಇಂಥ ಅವ್ಯವಹಾರ ನಡೆದಿಲ್ಲ ಅನ್ನೋ ನಂಬಿಕೆ ಇರೋದ್ರಿಂದ ಎಲ್ಲ ಪಾರ್ಟಿಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಇದಲ್ಲೇನು
ಸೊ ಸರ್, ಹಾಗಾದರೆ ಸೌಜನ್ಯ ಅತ್ಯಾಚಾರಕ್ಕೊಳಗಾಗಿಲ್ವಾ?
ಸೌಜನ್ಯದ ಅದು ಕೇಸ್ ಸಪ್ರೇಟ್ ನಡೀತಾ ಇದೆ,
ಅಲ್ಲಲ್ಲ, ಆ ಸೌಜನ್ಯ ಕೇಸ್ ಅತ್ಯಾಚಾರಕ್ಕೊಳಗಾಗಿರೋದು ಪ್ಲೇಸ್ ಎಲ್ಲಿ?
ಕಂಪ್ಲೇಂಟ್ ಆಗಿದೆಯಲ್ಲ ಧರ್ಮಸ್ಥಳದಲ್ಲಿ ಅಂತ ಹೇಳ್ತಾ ಕಂಪ್ಲೇಂಟ್ ಆಗಿದೆಯಲ್ಲ,
ಅಲ್ಲ, ಎಲ್ಲೇ ಎಲ್ಲಾಗಿರೋದು ಅದು? ಮತ್ತೆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಆಗಿರೋದನ್ನು ಧರ್ಮಸ್ಥಳದಲ್ಲಿ ಅಂತ ಹೇಳಿದಿರ, ಚಿಕ್ಕಬಳ್ಳಾಪುರದಲ್ಲಿ ಅಂತ ಹೇಳೋಕ್ಕಾಗುತ್ತಾ?
ಹೇಳಕ್ಕಾಗೋದಿಲ್ಲ.
ಮತ್ತೆ
ಅದಕ್ಕೆ ಹದಿಮೂರು ವರ್ಷದಿಂದ ಅದ್ಯಾರೋ ಒಬ್ಬನ ಹಿಡ್ಕೊಂಡು ಹೋಗ್ಬಿಟ್ಟು ಸುಮ್ ಸುಮ್ಮನೆ ಒಳಕಾಕ್ಬಿಟ್ಟು ರಾಜಕೀಯ ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ ನಿನ್ನೆ ಅವ್ರ ತಾಯಿ ಕುಸುಮಾ ಅವರು ನಿನ್ನೆನೆ ಎಸ್ ಐ ಟಿಗೆ ಒಂದು ಕಂಪ್ಲೇಂಟ್ ಮಾಡಿದ್ರು. ಕುಸುಮಾ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ಇವನ್ ಚಿನ್ನಯ್ಯನೇ ಇಲ್ದಿದ್ದೆಲ್ಲ ಕತೆ ಹೇಳ್ತಾ ಇದ್ದಾನೆ, ಇವನೇ ಹೇಳಿದ್ದು ಎತ್ಕೊಂಡು ಹೋಗಿದ್ದು ಅಂತ ಅವನ ಮೇಲೆ ಹೇಳ್ತಾವ್ರೆ. ಈಗ ಈಗ ಎಸ್ ಐ ಟಿಗೆ ನಿನ್ನೆ ಕಂಪ್ಲೇಂಟ್ ಆಗಿದೆಯಲ್ಲ, ನಿನ್ನೆ ಎಫ್ ಐ ಆರ್ ಆಗಿದೆಯಲ್ಲ. ಸೌಜನ್ಯ ಬಗ್ಗೆ ಯಾರೇ ಆಗಲಿ ಅದ್ರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಅದನ್ನ ಹನ್ನೆರಡು ವರ್ಷದಿಂದ ಸಿ ಬಿ ಐ ಅಲ್ಲೆಲ್ಲ ಎಂಕ್ವೈರಿ ಆಗಿದೆಯಲ್ಲ.
ಅಲ್ಲ ಸರ್, ಹಾಗಾದರೆ ಸೌಜನ್ಯ ಕೇಸ್ ಬಗ್ಗೆ ನಿಮ್ಮ ಪಕ್ಷದಿಂದ ಯಾಕೆ ಒಂದು ಹೋರಾಟನ ಹಮ್ಮಿಕೊಂಡಿಲ್ಲ?
ಯಾವಾಗ ಸ್ಟೇಟ್ಮೆಂಟ್ ಕೊಟ್ಟು ಅದಕ್ಕೆ ಬೇಕಾದ ಸ್ಟೇಟ್ಮೆಂಟ್ ತುಂಬ ಕೊಟ್ಟಿರೋದು ನಾನು ಓದಿದ್ದೀನಿ.
ಆ ಸೌಜನ್ಯ ಅತ್ಯಾಚಾರಕ್ಕೊಳಗಾಗಿದ್ದ
ಸರ್, ಈಗ ಈಗ ಚಿನ್ಮಯ ಅವರು ಒಬ್ಬ ಮೂಲತಃ ಕ್ರಿಶ್ಚಿಯನ್ ಅಂತ ಏನೋ ಇದಾಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಅಲ್ಲ ಸರ್, ಹೋರಾಟಗಳು ಯಾಕೆ ಹಮ್ಮಿಕೊಂಡಿಲ್ಲ?
ಎಲ್ಲಿ ಆಗಿದ್ರು ಕೂಡ ಎಲ್ಲ ಶೂನ್ಯ ಆಯಿತು. ಲಾಸ್ಟ್ಗೆ ಒಬ್ಬ ಹೆಣ್ಣು ಮಗಳು ಆಕೆಗೆ ಗರ್ಭಧರಿಸಿ ಒಬ್ಬ ಹೆಣ್ಣು ಮಗನ ಜನ್ಮ ಕೊಡದೇ ಇದ್ರು ಕೂಡ ನಾನು ಒಬ್ಬ ಹೆಣ್ಣು ಜನ್ಮ ಕೊಟ್ಟಿದ್ನಿ, ಆಕೆ ಕಣ್ಮರೆ ಆಗಿದ್ದಾಳೆ ಅಂತ ಅವಳು ಕಂಪ್ಲೇಂಟ್ ಕೊಟ್ರೆ ಆಕೆ ಕಂಪ್ಲೇಂಟನ್ನು ತಗೊಂಡು ಸರ್ಕಾರ ಎಷ್ಟು ವೈಫಲ್ಯದಿಂದ ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳಕ್ಕೆ ಒಂಥರ ಅವಹೇಳನ ಆಗಬೇಕು, ಪ್ರಪಂಚಕ್ಕೆ ಗೊತ್ತಾಗಬೇಕು ಧರ್ಮಸ್ಥಳದಲ್ಲಿ ಏನು ಸತ್ಯ ಇಲ್ಲ ಅನ್ನೋದನ್ನ ಒಂದು ಗ್ಯಾಂಗ್ ಸೇರ್ಕೊಂಡು ಬಿಂಬಿಸೋದಕ್ಕೆ ಹೋಗಿ ಇವತ್ತು ಸರ್ಕಾರ ಬೆತ್ತಲೆ ಆಗಿದೆ. ಸರ್ಕಾರದ ಯೋಗ್ಯತೆ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಇದನ್ನೆಲ್ಲ ಮನಗಂಡು ನಮ್ಮ ನಾಯಕರು ನಮ್ಮ ಧರ್ಮಸ್ಥಳದ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನ ಇಟ್ಟಿರ್ತಕ್ಕಂಥ ನಮ್ಮ ಪ ಪ್ರಪಂಚದಾದ್ಯಂತದ ಇರುವ ಅಭಿಮಾನಿಗಳನ್ನು ಅವರಿಗೆ ನಂಬಿಕೆ ಬರುವ ರೀತಿಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಮತ್ತು ಪ ಪಕ್ಷಾತೀತವಾಗಿ ಯಾರು ಸಪೋರ್ಟ್ ಬಂದ್ರು, ಯಾರು ಅವ್ರ ಜೊತೆಯಲ್ಲಿ ಬಂದ್ರು ಎಲ್ಲರನ್ನೂ ಕರ್ಕೊಂಡು ಹೋಗಿ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನ ಮಾಡಿ ವೀರೇಂದ್ರ ಹೆಗ್ಗಡೆಯವರಿಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ತಿಳಿಸೋದಕ್ಕೋಸ್ಕರ ಭಾನುವಾರದ ದಿವಸ ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ, ನಮ್ಮ ಅಧ್ಯಕ್ಷರು ಹೇಳಿದ್ರು ಹನ್ನೊಂದು ಗಂಟೆಗೆ ಅಂತ, ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಎಲ್ಲರೂ ಅಲ್ಲಿಗೆ ಸೇರಿಕೊಂಡು ನೇತ್ರಾವತಿ ನದಿ ಹತ್ರ ಹೋಗಿ ಅಲ್ಲಿ ಸ್ನಾನ ಮುಗಿಸ್ಕೊಂಡು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಹೋಗೋದು ಅಂತ ನಮ್ಮ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಸರ್ಕಾರದ ವೈಫಲ್ಯಗಳನ್ನು ಈ ನಾಡಿನಾದ್ಯಂತ ಎಲ್ರಿಗೂ ತಿಳಿಸೋದಿಕ್ಕೆ ಇವರು ಸರ್ಕಾರ ಎಂಥ ಷಡ್ಯಂತ್ರ ಹೂಡಿತ್ತು, ಇದರ ಹಿನ್ನೆಲೆ ಯಾರು, ಒಬ್ಬ ಬುರುಡೆ ಹಿಡ್ಕೊಂಡು ಬಂದಿದ್ದು ಕೂಲಿ ಮನುಷ್ಯ ಅವನ ಹಿನ್ನೆಲೆ ಏನಂತ ತಿಳ್ಕೊಂಡ್ರೆ ತಕ್ಷಣ ಎಸ್ ಐ ಟಿ ರಚನೆ ಮಾಡ್ತದೆ. ಈಗ ಅವನು ನಾವು ಎಲ್ಲ ಸುಳ್ಳು ಹೇಳಿದ್ದು, ನಮಗೆ ಹೇಳ್ಕೊಟ್ಟವ್ರು ಇಂಥವರು ಇಂತಿಂಥವರು ಇದಕ್ಕೆಲ್ಲ ಬಂಡವಾಳ ಹಾಕಿದ್ದಾರೆ, ಇಂಥವರು ಇದನ್ನೆಲ್ಲ ಪ್ರೇರೇಪಣೆ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರ ಮೇಲೆ ಏನು ಕ್ರಮ ತಗೊಂಡಿಲ್ಲ ಇದುವರೆಗೂ. ಬರೀ ಅವನು ಬಂದು ಹೇಳಿದ ತಕ್ಷಣ ನಮ್ಮ ಧರ್ಮಸ್ಥಳಕ್ಕೆ, ನಮ್ಮ ಹಿಂದೂ ಧಾರ್ಮಿಕ ಇದಕ್ಕೆ ಧಕ್ಕೆ ಬರೋ ರೀತಿ ನಡ್ಕೊಂಡಿರೋ ಸರ್ಕಾರ, ಈ ಸರ್ಕಾರ ನಡೆಸುವ ನಡವಳಿಕೆಯನ್ನು ಖಂಡಿಸುತ್ತಾ ನಮ್ಮ ನಿಖಿಲ್ ಕುಮಾರಸ್ವಾಮಿ ಕರೆದಿರುವ ಸಭೆಗೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಭಕ್ತಾದಿಗಳು ನಮ್ಮ ಜೊತೆಯಲ್ಲಿ ಬಂದು ಈ ಈ ಸಮಾವೇಶವನ್ನು ಈ ಸಮಾವೇಶ.